ನನ್ನ ಹೆಸರು ಬಸವರಾಜ ಪಡ್ಕೋಟಿ, ನಮ್ಮ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರು. ಇವತ್ತೇನು ಲೈವ್ ಬಂದಿರೋ ವಿಚಾರ ಏನಂದರೆ, ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮ್ ಸತತ ನಮ್ಮ ಕರ್ನಾಟಕ ಸೇನೆ 3 ತಿಂಗಳಿಂದ ಇಡೀ ರಾಜ್ಯಾಂತ ಹೋರಾಟ ಮಾಡ್ಕೊಂಡು ಬಂದಿದೆ. DC ಮುಖಾಂತರ ರಾಜ್ಯದ ಮುಖ್ಯಮಂತ್ರಿ ಮನವಿ ಕೊಟ್ಕೊಂಡು ಬಂದಿದೆ. ಇವತ್ತಿಗೂ ಅದ್ರ ಉಸಿರೇ ಇಲ್ಲ. ಈಗಾಗಲೇ 5 ರಾಜ್ಯದಲ್ಲಿ, ಆಂಧ್ರ, ತೆಲಂಗಾಣ, ಒಡಿಸ್ಸಾ, ಅಸ್ಸಾಮಲ್ಲಿ 5 ರಾಜ್ಯದಲ್ಲಿ ಬಂದಾಗಿದೆ ಆ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮು. ನಮ್ಮ ಕರ್ನಾಟಕದಲ್ಲಿ ನಮ್ಮ ನಾಡಿನ ಮಕ್ಕಳು ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಆನ್ಲೈನ್ ಬೆಟ್ಟಿಂಗಲ್ಲಿ ಆಟ ಆಡಿ ತಂದೆ ತಾಯಿ ದುಡಿದಂಥ ದುಡ್ಡುಗಳು ಮೊಬೈಲಲ್ಲಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಸೋತು ಎಷ್ಟೋ ಜನ ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ, ವಿದ್ಯಾರ್ಥಿ ಜೀವನ ಹಾಳು ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಕಾಲೇಜ್ಗಳು ಹೋಗ್ತಾ ಇದ್ದಾರೆ, ಆನ್ಲೈನ್ ಬೆಟ್ಟಿಂಗ್ ಆಟ ಆಡಿಬಿಟ್ಟು ಎಷ್ಟೋ ಜನ ಸೋತ್ಕು ಕಾಲೇಜ್ ಫೀಸ್ ಕಟ್ಟಲಾರ್ದೆ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಬೆಂಗಳೂರು ಬಂದು ಗಾರೆ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳು, ಇಡೀ ರಾಜ್ಯಾದ್ಯಂತ ಮಕ್ಕಳುಗಳು ಇವತ್ತೇನು ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ಕರ್ನಾಟಕ ಸೇನೆ ಇಡೀ ರಾಜ್ಯಾಂತ ಹೋರಾಟ ಬೆಳಗಾವಿ ಹೋರಾಟಕ್ಕೆ ಅಧಿವೇಶನ ನಡೀತಿರುವಂಥ ಈ ನಾಡಿನ ಮುಖ್ಯಮಂತ್ರಿ ಮನವಿ ಕೊಡುವಂಥ ಕೆಲಸ ನಮ್ಮ ಕರ್ನಾಟಕ ಸೇನೆ ಮಾಡ್ತಾ ಇದೆ. ಇಡೀ ರಾಜ್ಯಾಂತ ಕರೆ ಕೊಡ್ತಾ ಇದೀವಿ ನಾವು. ನಮ್ಮ ಕರ್ನಾಟಕ ಸೇನೆ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಇವತ್ತು ನಮ್ಮ ಚಿತ್ತ ಬೆಳಗಾವಿಯತ್ತ ಅಂತೇಳಿ ಒಂದು ಕನಸಿಟ್ಕೊಂಡಿದ್ದೀವಿ. ತಾವೆಲ್ಲರೂ ನಮ್ಮ ಕರ್ನಾಟಕ ಸೇನೆ ಎಲ್ಲ ಪದಾಧಿಕಾರಿಗಳು ಬೆಳಗಾವಿಗೆ ಬರಬೇಕು. 15ನೇ ತಾರೀಕು ಬೆಂಗಳೂರಿಂದ ನಾವು 10 ಬಸ್ ಬಿಡ್ತಾ ಇದ್ದೀವಿ. 10 ಬಸ್ಸಲ್ಲಿ ಬೆಂಗಳೂರಿಂದ ಅಲ್ಲಿ ಬೆಳಗಾವಿಗೆ ಬರ್ತಾ ಇದ್ದೀವಿ. ಎಲ್ಲರೂ ತಾವುಗಳು ತಮ್ಮ ತಮ್ಮ ಜಿಲ್ಲೆಯಿಂದ ಗಾಡಿಗಳು ಮಾಡ್ಕೊಂಡು, ವಾಹನಗಳು ಮಾಡ್ಕೊಂಡು, ಎಲ್ಲ ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರುಗಳು ಕರ್ಕೊಂಡು ಬೆಳಗಾವಿಗೆ ಬರಬೇಕು. ಸುವರ್ಣಸೌಧ ಮುಂದ್ಗಡೆ ಪರ್ಮಿಷನ್ ತೊಗೊಂಡಿದ್ದೀವಿ ನಾವು. ಅಲ್ಲಿ ಧರಣಿ ಅಂತ ಕೆಲಸ, ಧರಣಿ ಕೂಗುವಂಥ ಕೆಲಸ ನಾವು ಆನ್ಲೈನ್ ಬೆಟ್ಟಿಂಗ್ ವಿರುದ್ಧವಾಗಿ ಮತ್ತು ಗಾಂಜಾ ಡ್ರಗ್ಸ್ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ. ಎಲ್ಲ ರಾಜ್ಯ ಪದಕ್ಕೂ ಕನ್ನಡ ಅಭಿಮಾನಿಗಳೆಲ್ಲ ಬರ್ಬೇಕಂತೇಳಿ ನನ್ನ ಮನವಿ.